ಥೋ, ನಮ್ಮ ದೀಪನ ನೋಡಿದ್ರೆ ನನಗೆ ಒಂಥರ ಬೇಜಾರಾದಂಗೆ ಆಗ್ತೈತಿ. ಪಾಪ ಹೊರಗೆ ಸುಮ್ಮನೆ ಕೂತ್ಕೊಂಡವಳೆ. ಥೋ, ನಾನಾಗಿ ನಾನು ಅವಳ ಜೀವನ ಹಾಳು ಮಾಡಿಬಿಟ್ನಲ್ಲ, ಏನು ತಿಳ್ಕೊಂಬ್ದಲೇನೆ. ಥೋ ಪಾಪ, ಇವಾಗೇನಾದರೂ ಮಾಡಿ ಅವಳ ಜೀವನ ಸರಿ ಮಾಡ್ಬೇಕು ನಾನು. ಅಯ್ಯೋ, ನನಗೆ ನೋಡ್ತಿದ್ರೆ ಥೋ, ನಾನಾಗಿ ನಾನು ಹಾಳು ಮಾಡಿದ್ನಲ್ಲಪ್ಪ ಅನ್ನಿಸ್ತೈತಿ. ನಾನು ತಿಳ್ಕೊಂಬ್ಲಿಲ್ಲ ಏನಿಲ್ಲ. ಅವಾಗೆಲ್ಲ ಬೇಜಾನಿತ್ತಲ್ಲ, ಅವನೆಲ್ಲ ಒಂದೊಂದು ಲಕ್ಷ ದುಡ್ಡು ಕೇಳ್ದಟ್ಗೆ ಕೊಡೋನು, ನಮಗೆಲ್ಲ ಏನಂದ್ರೆ ಅದನ್ನೇ ಕೊಡ್ಸೋನು, ತಿಂಬಕ್ಕಾಗಲಿ ಅದು ಇದ್ಕೊನು ಬಿಡು, ಚೆನ್ನಾಗಿದಾರಲ್ಲ ಮನೆ ಕಡೆಗೆ ಅಮ್ಮಂಗೆ ಆಯಿತು ನನಗೆ. ಥೋ ಪಾಪ, ನೋಡಿದ್ರೆ ಅಯ್ಯೋ ಅಂದಂಗೆ ಆಗ್ತೈತೆ ನನಗೆ. ಅಯ್ಯೋ, ನನ್ನ ಕೈಯಾರೆ ನಾನು ಅವಳ ಜೀವನ ಹಾಳು ಮಾಡಿದ್ನಲ್ಲ. ಇವಾಗ ನನ್ನ ತಂಗಿ ಆದರೂ ಒಂದು ನನ್ನ ತಂಗಿನೇ ಅವಳು. ನನಗಿನ್ನೇನು ಅಕ್ಕ ತಂಗಿಯರು ಯಾರೂ ಇಲ್ಲ, ಅವಳೇ ನನ್ನ ತಂಗಿ. ನನ್ನ ಕೈಯಾರೆ ನಾನೇ ಜೀವನ ಹಾಳು ಮಾಡಿದೆ. ಥೂ, ಅವಳು ನೊಂದ್ಕೊಂಡ್ರೆ ನನಗೆ ಎಷ್ಟು ಶಾಪ ಹಾಕವಳೆ. ಅವಳು ನೊಂದ್ಕೊಂಡಿದ್ದು ನನಗೆ ಒಳ್ಳೇದಾಗಲ್ಲ. ನನಗೆ ಒಳ್ಳೇದಾಗಲ್ಲ ಬಿಡು. ಅದೃಷ್ಟನ ಹತ್ರ ಮಾತಾಡ್ಬೇಕು, ಈ ವಿಷಯ ಮಾತಾಡಿ ಏನಾದರೂ ಒಂದು ಮಾಡಬೇಕು. ಹಿಂಗೆ ಇದ್ದರೆ ಆಗಲ್ಲ ಪಾಪ. ಏನಾನ ಒಂದು ಹೋಗಿ ಸರಿ ಮಾಡಬೇಕು. ಪಾಪ ಯಾಕೋ ಬೇಜಾರಾಗಿ ಕೂತ್ಕೊಂಡವಳೆ.
ಏನು ಸಂಜು, ಯಾಕೆ ಹೆಂಗೆ ಕೂತ್ಕೊಂಡಿದ್ಯಾ? ಹಾಂ, ಯಾಕೆ ಬೇಜಾರಾಗಿದ್ಯಾ?
ಏನಿಲ್ಲ ಕಣಕ್ಕ, ಹಂಗೆ ಸುಮ್ಮನೆ ಬೇಜಾರು. ಆ ದೀಪ ನೋಡ್ತಿದ್ದೆ ಕೂತ್ಕೊಂಡು, ಅವಳಲ್ಲಿ ಕೂತ್ಕೊಂಡಿದ್ಲ, ಕೂತ್ಕೊಂಡು ನೋಡ್ತಿದ್ದೆ, ಒಂಥರ ಯಾಕೋ ಬೇಜಾರು ಅನ್ನಿಸ್ತು. ಥೂ, ನನ್ನ ಕೈಯಾರೆ ನಾನೇ ಅವಳ ಜೀವನ ಹಾಳು ಮಾಡಿದ್ನಲ್ಲಪ್ಪ ಅಂತ ಅನ್ನಿಸ್ತೈತೆ ಅದೃಷ್ಟ. ಏನು ಮಾಡೋಣ, ನೋಡ್ತಿದ್ರೆ ಒಂಥರ ಬೇಜಾರಾಗುತ್ತೆ. ನಾನೇ ಮಾಡಿದ್ದು. ಆ ಲೋಫರ್ ನನ್ನ ಮಗನಿಗೆ ತಗೊಂಡೋಗಿ ಗಂಟಾಕಿದ್ದು.
ಹ್ಞೂ, ಮತ್ತೆ ಹೇಳು, ಒಳ್ಳೆಯವನಲ್ಲ ಅವನು. ಅವನು ಒಳ್ಳೆಯವನಲ್ಲ, ಅವ್ರ ಅಮ್ಮನೂ ಒಳ್ಳೇದಲ್ಲ. ಅಯ್ಯೋ, ಅವ್ರ ಫ್ಯಾಮಿಲಿನೇ ಅಷ್ಟು. ಹೇಳ್ಬೇಕಂದ್ರೆ ಥೂ, ಅಯ್ಯೋ, ನಮ್ಮ ತಕ್ಕ ಬಂದು ಬೆಳಗ್ಗೆ ಸಾಯಂಕಾಲ ಗೋಳಾಡ್ತಾಳೆ. ಆದರೆ ಅವ್ರ ಅಣ್ಣ ಏನು ತಲೆ ಕೆಡಿಸ್ಕೊಂಬಂಗಿಲ್ಲ. ಏ, ಅವಳ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ನಮಗೆ ತಲೆ ಕೆಟ್ಟೋಗುತ್ತೆ, ಅವಳ ಬಗ್ಗೆ ತಲೆ ಕೆಡಿಸ್ಕೊಂಬದೇ ಬೇಡ ಅಂತ. ಅಯ್ಯಪ್ಪ, ಏ ಸುಮ್ಕಿರಿ, ಏನು ತಲೆ ಕೆಡಿಸ್ಕೊಂಬೋದು ಬೇಡ ಅಂತ ಹೇಳ್ತೈತೆ.
ಅಲ್ಲ, ತಲೆ ಕೆಡಿಸ್ಕೊಂಬೋದು ಬೇಡ ಅಂದರೆ ಪಾಪ ಅವಳ ಜೀವನ. ಇವಾಗ ನಾನು ಅವಳು ನನ್ನ ಕೈಯಾರೆ ನನ್ನ ಜೀವನ ಹಾಳು ಮಾಡಿದ್ದೀನಿ. ನಾನೇ ಸುಮ್ಮನಿದ್ರು ಇರ್ಬೋದಾಗಿತ್ತು. ಅವನ್ನ ಮದುವೆ ಆಗೋಕ್ಕೆ ನಾನೇ ಹೇಳಿದ್ದು. ಹಂಗೆ ಇದ್ದಾನೆ ಹಿಂಗೆ ಇದ್ದಾನೆ ಅಂತೇಳಿ ನಾನು ಹೇಳ್ದೆ. ನಾನು ಹೇಳಿ ಇವತ್ತು ಹಿಂಗೆ ಮಾಡಿದೆ. ಥು, ಬೇಜಾರಾಗ್ತೈತೆ ಅದೃಷ್ಟ ನೆನೆಸ್ಕೊಂಡ್ರೆ. ಅದಕ್ಕೆ ಏನಾದರೂ ಮಾಡಿ ಒಳ್ಳೆ ಜೀವನ ರೂಪಿಸ್ಕೊಡ್ಬೇಕು. ಇವಾಗ ಏನು ಮಾಡ್ತಾಳಂತೆ? ಏನಾದರೂ ಮಾತಾಡಿದ್ಲೆ ನಿಮ್ಮ ಹತ್ರ?
ಡೈವರ್ಸ್ ಕೊಡ್ತೀನಣ್ಣ, ನನಗೆ ಬೇರೆ ಮದುವೆ ಮಾಡಿಸು ಅಂತೇಳಿ ಬಂದು ಗೋಳಾಡಿದ್ಲು. ನಮ್ಮ ಮನೆಯಾಗ ಯಾಕೆ ನಮ್ಮ ಗಗನಕ್ಕ ಒಪ್ಪಲಿಲ್ಲ. ಆ ಅಕ್ಕ ಏನಂದ್ರು ಒಪ್ಪಲ್ಲ. ಯಾಕಂದ್ರೆ ನಮ್ಮ ಗಗನಕ್ಕ ಅಂತಾರೆ ಹಂಗೆ ಸ್ಟ್ರಿಕ್ಟು. ಏ ಅವ್ರು ಮಾಡಿರೋದೆಲ್ಲ ಮನಸ್ನಾಗ ಇಕ್ಕೊಂಡೈತೆ. ಅವ್ರ ಅಮ್ಮನೂ ಅವಳು ಏನೇನೋ ಮಾಡಿದ್ರಂತೆ ಅವಾಗ, ಅದನ್ನೆಲ್ಲ ಮನಸ್ನಾಗ ಇಕ್ಕೊಂಡು ನಮ್ಮ ಗಗನಕ್ಕ ಒಪ್ಪಲಿಲ್ಲ. ಅದಕ್ಕೆ ಏನು ಬೇಡ ಅಂತ ಹೇಳಿ ಅಂತ ನೀವು ಹೆಂಗಾರ ಮಾಡ್ಕೊಳ್ರಿ ಅಂತ ಅಂತ. ಅದಕ್ಕೆ ಅವ್ರ ಅಕ್ಕ ಒಪ್ಪಲಿಲ್ಲ ಅಂತಂದರೆ ನಮ್ಮ ಅಯ್ಯಪ್ಪ ಅದು ಏನು ಕೆಲಸನೂ ಮಾಡೋಕೆ ಹೋಗಲ್ಲ. ಅದಕ್ಕೆ ನಾನು ಸುಮ್ಮನಾಗ್ಬಿಟ್ವಿ ನಾವು. ನೋಡಿ, ನೀನು ಏನಾದರೂ ಮುಂದೆ ನಿಂತ್ಕೊಂಡು ಅವಳ ಜೀವನ ಸರಿ ಮಾಡು, ಏನಾದರೂ ಒಂದು ಒಳ್ಳೇದು ಮಾಡು. ನೆನೆಸ್ಕೊಂತಾಳೆ, ಅಯ್ಯೋ ನಮ್ಮಣ್ಣ ಒಳ್ಳೇದು ಮಾಡಿದ್ನಪ್ಪ ಅಂತೇಳಿ ನೆನೆಸ್ಕೊಂತಾಳೆ. ನೀನೇ ಏನಾದರೂ ಒಂದು ಮಾಡು, ಇನ್ನೇನು ಮಾಡೋಕ್ಕಾಗುತ್ತೆ, ಆಗೋದು ಆಗ್ಬಿಟ್ಟೈತೆ. ಇವಾಗ ಏನೋ ಒಂದು ನೀನೇ ಇನ್ನೊಂದು ಬೇರೆ ಮದುವೆ ಮಾಡು, ಡೈವರ್ಸ್ ಕೊಡಿಸು. ಡೈವರ್ಸ್ ಕೊಡಿಸಿ ಬೇರೆ ಮದುವೆ ಮಾಡಿಸು. ಹಾಗಾಳ <laughs> ಅದೃಷ್ಟ ಕಾಯಿ ಬಂತು. ಯಾಕ ಬಾ ಬಂದಮ್ಮ. ಎಲ್ಗೋಗಿದ್ ನೀನು? ಏ ಎಲ್ಲ ಆಗಿಲ್ಲ, ಅರವತ್ತಕ್ಕರ್ ಮಂತಕ್ಕೆ ಹೋಗಿದ್ನಾ, ಬಂದೆ. ಅಲ್ಲ, ಯಾಕೆ ಯಪ್ಪ ಹಿಂಗೆ ಕೂಕಣೈತೆ? ಚಂಜಪ್ಪ, ಚಂಜಪ್ಪ, ಯಾಕೆ ಹಿಂಗೆ ಕೂಕೊಂಡಿದ್ಯಾ?
ಯಾಕಿಲ್ಲ ಬಿಡು, ನಿನಗೆ ಹೇಳಿದ್ರೆ ಅರ್ಥ ಆಗಲ್ಲ. ಆ ದೀಪು ನನ್ನ ತಂಗಿ ಇದ್ದಾಳಲ್ಲ, ಅವಳ ಜೀವನ ನಾನೇ ಹಾಳು ಮಾಡಿದೆ ಅವಾಗ. ಅಯ್ಯೋ, ಸುಮ್ಮನಿದ್ರು ಇರ್ಬೋದಾಗಿತ್ತು. ನನ್ನ ಮಗ ಯಾವನ್ಗನ ಕರ್ಕೊಂಬಂದು ನಾನೇ ಅವಾಗ ತೋರಿಸಿ ಮದುವೆ ಆಗೋ ಹಂಗೆ ಇದ್ದಾರೆ ಹಿಂಗೆ ಇದ್ದಾರೆ ಅಂತ ಹೇಳಿ ನನ್ನ ಕೈಯಾರೆ ನನ್ನ ಜೀವನ ಹಾಳು ಮಾಡಿದೆ. ಅದಕ್ಕೆ ಒಂಥರ ಬೇಜಾರಾಗ್ತೈತೆ ಜಾನಕಿ. ಏನು ಮಾಡೋಣ ಅವಾಗ ನೋಡು, ನನಗೆ ಗೊತ್ತಿಲ್ದಲ್ಲ ಹಿಂಗೆ ಮಾಡಿದೆ. ಪಾಪ ಇವಾಗ ಜೀವನ ಹಾಳು ಮಾಡ್ಕೊಂಡಾಯ್ತು, ಚಿಕ್ಕ ವಯಸ್ಸಿಗೆ ಜೀವನ ಹಾಳಾಗೋಯ್ತು ಅಂತೇಳಿ ಬೇಜಾರಾದಂಗೆ ಆಗ್ತೈತೆ.
ನೀನೇ ಮದುವೆ ಮಾಡಿಸಿತ್ತ ಅವ್ರಿಗೆ? ಮತ್ತು ನಿಮ್ಮ ಅಮ್ಮ ಅಂದರು?
ನನ್ನ ಜೊತೆಗೆ ಬರೋಣ ಅವ್ನು, ನನ್ನ ಫ್ರೆಂಡ್ ಅವನು. ಹ್ಞೂ, ಅದಕ್ಕೆ ನಾನು ಬತ್ತಾನಲ್ಲ ಅಂತೇಳಿ ಬಿಡತ್ತಾದರೂ ಆಗಲಿ ಅಂತೇಳಿ ನಾನು ತೋರಿಸ್ತೀನಿ. ನನ್ನ ಮಗ ಇವಾಗ ಎಲ್ಲ ಕಳ್ಕೊಂಡು ಇವಾಗ ಹಿಂಗಾಗಿದ್ದಾನೆ. ಹ್ಞೂ, ಅವ್ರ ಅಮ್ಮನೂ ಒಳ್ಳೇದಲ್ಲ ಏನಲ್ಲ. ಅದಕ್ಕೆ ನಾನೀಗ ನಾನೇನೋ ಚೆನ್ನಾಗಿ ಅವಾಗ ಹೋಗ್ಬೇಕಾರೆ ಅವರೆಲ್ಲ ಚೆನ್ನಾಗಿ ನೋಡ್ಕೊಂಬರು ಚೆನ್ನಾಗಿದ್ದ, ಆದರೆ ಇವಾಗ ಅವ್ನು ಒಳ್ಳೇನಲ್ಲ. ಹಾಂ, ದುಡಿಯಲ್ಲ ಏನಿಲ್ಲ ಅಂತ ಹೇಳಿ ಇದು ಮಾಡ್ತಾರೆ. ಅದಕ್ಕೆ ತಾವು ಹುಡುಗಿಗೆ ಇಷ್ಟಿಲ್ವಂತೆ ಫಸ್ಟ್ ನಮ್ಮ ದೀಪುಗೆ, ಅದಕ್ಕೋಸ್ಕರ.
ಸರಿ ಆಯಿತು, ನೀನೇ ಮುಂದೆ ನಿಂತ್ಕೊಂಡು ಏನೋ ಒಂದು ಒಳ್ಳೇದು ಮಾಡಿ, ಎಲ್ಲಾದರೂ ಒಂದು ಗಂಡು ಹುಡ್ಕೋಕ್ಕಾಗುತ್ತೆ. ಹ್ಞೂ, ಯಾರನ್ನಾದ್ರೂ ಒಳ್ಳೆ ಗಂಡು ಹುಡುಕಿ ಕೊಟ್ಟು ಮದುವೆ ಮಾಡೋಕ್ಕಾಗುತ್ತೆ. ಇನ್ನೇನು ಮಾಡೋಕ್ಕಾಗುತ್ತೆ? ಫಸ್ಟ್ ಹೋಗಿ ಕೇಳು, ಹಿಂಗೆ ಆಯ್ತಮ್ಮ, ಏನೋ ನನ್ನಿಂದಲೇ ಹಿಂಗೆ ತಪ್ಪಾಯಿತು, ನಾನೇ ಇವಾಗ ನಿನ್ನ ಜೀವನ ಸರಿ ಮಾಡ್ತೀನಿ, ಏನಾದರೂ ಮಾಡಿ ಅಂತ ಹೇಳಿ ಹೇಳು. ಹ್ಞೂ, ಅಷ್ಟೇ. ಹೇಳ್ಬಿಟ್ಟು ಮಾತಾಡಿ ಆಮೇಲೆ ಏನಾದರೂ ಒಂದು ನಿರ್ಧಾರ ಮಾಡ್ಕೊಂಡ್ರೆ ಆಯ್ತು. ಹ್ಞೂ, ಹೋಗಿ ಮಾತಾಡು. ಅಚ್ಚ, ಅಯ್ಯೋ ಇವು ನಾಯಿಗಳಂತೂ ನಮ್ಮಂತಾಗೆ ಸುತ್ತರಿತಾವ ಹಂಗೇನೆ. ಹ್ಞೂ ಅಚ್ಚ, ಇವೆಲ್ಲಿಲ್ವೋ ಏನೋ ಹೆಣ್ಣಾಯಿಗಳು ಇಲ್ಲೇ ನಮ್ಮಂತಕ್ಕೆ ಬರ್ತವೆ, ಏನು ಬೇಡ. ಹ್ಞೂ, ಎಲ್ಲಿಲ್ಲದ ನಾಯಿಗೂ ನಮ್ಮಂತಾಗೆ ಜಾಗ. ಹ್ಞೂ, ಎಲ್ಲೂ ಇಲ್ಲ ನೋಡು, ಮನಿಕೆಂಡ್ರದ ಓಸು ನಮ್ಮಂತಾಗೆ. ಜಾನಕಿ ಬಾ, ಯಾವುದೋ ಏರ್ನಾಯಿ ಬಂದೈತಂತೆ, ಸೈಡಿ ಬಾರಮ್ಮ. ಹ್ಞೂ, ಏರ್ನಾಯಿ ಬಂದಮೇಲೆ ನಮ್ಮ ನಿದ್ರಾಗ ನಾವು ಇರಬೇಕು. ಏರ್ನಾಯಿಗಳು ಬಂದಮೇಲೆ ಏರ್ನಾಯಿಗಳು ಸವಾಸ ಬೇಡ. ಹ್ಞೂ, ಏರ್ನಾಯಿಗಳು ಹೆಂಗೇಳು, ಮ್ಯಾಗ್ಲಿಂದ ಕೆಳಕ ನಾನು ಕಿತ್ತು ಬಿಡ್ತವೆ. ಅದಕ್ಕೇನೆ ಏರ್ನಾಯಿ ಸವಾಸ ಬೇಡ. ಹ್ಞೂ, ಏ ನಾಯಿಗೆ ಮುದ್ದೆ ಹಾಕಿಲ್ಲ ಅನ್ಸುತ್ತೆ ಯಾರೂ, ಅದಕ್ಕೆ ಬೊಗಳಾಡ್ತೈತೆ. ಹ್ಞೂ, ನಾಯಿಗೆ ಮುದ್ದೆ ಹಾಕಿದ್ರೆ ಹಿಂಗೆಲ್ಲ ಬೊಗಳಾಡ್ತಿರ್ಲಿಲ್ಲ, ನಾಯಿಗೆ ಮುದ್ದೆ ಹಾಕಿಲ್ಲ, ಅದಕ್ಕೆ ಬೌ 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 ಅಂತ ಬೊಗಳಾಡ್ತೈತೆ ನಾಯಿ. ಅದಕ್ಕೆ ನಾಯಿ ಸವಾಸ ಬೇಡ, ಎರ್ನಾಯಿ ಸವಾಸ. ಈ ಕಡೆ ಸೈಡಿ ನಿಂತ್ಕ. ಹ್ಞೂ, ಎರ್ನಾಯಿ ಬಂತು. ಎರ್ನಾಯಿ ಎಲ್ಲೈತಿ? ಯಾಕ ಯಪ್ಪ ಭಯವಾಗುತ್ತೆ. ಯಾಕ ಎರ್ನಾಯಿ ಕಡಿದ್ರೆ ಇಂಜೆಕ್ಷನ್ ಮಾಡಿಸ್ಕೋಬೇಕಲ್ಲೇ? ಹ್ಞೂ, ಎರ್ನಾಯಿ ಕಡಿದ್ರೆ ಇಂಜೆಕ್ಷನ್ ಮಾಡಿಸ್ಕೋಬೇಕು, ಎರ್ನಾಯಿಗಳು ಇರ್ತಾವಲ್ಲ ಅದಕ್ಕೆ. ಇಲ್ಲಮ್ಮ, ನಾನೇ ಭಯವಾಗುತ್ತೆ, ದೂರ ನಿನ್ಕಂತೀನಿ. ತೋಕ ಋತೋಕ, ಸೈಡಿ ಬಾ. ಹ್ಞೂ, ಎರ್ನಾಯಿ ಬತ್ತೈತೆ, ಸೈಡಿ ಬಾ. ಅಚ್ಚ, ಏಯ್ ಬೊಗ್ಲಾಡತಿ ನಾಯಿ. ಹ್ಞೂ, ಬೊಗ್ಲಾಡ್ಬಿಡ್ರಿ ಏನಿಲ್ಲ, ಹಂಗೆ ದಣ್ಣೆ ತಂಡು ಹೊಡೆದು ಬಿಡ್ತೇನೆ. ಓ, ಬೊಗ್ಲಾಡತ್ ನಾಯಿ ಬ ಬ ಬ ಬ ಬೇ ಅಮ್ಮಂಗೆ. ಇತ್ಲ ಬಾರುತ್ತಕ್ಕ, ಏರ್ನಾಯಿ ಕಂಡ್ರೆ ನಾವೇ ಸೈಡ್ಗೆ ಇರ್ಬೇಕಾ? ಏರ್ನಾಯಿ ಹೆಂಗೆ ಹೇಳು? ಹ್ಞೂ, ಏರ್ನಾಯಿನ ಯಾರು ಜಾಸ್ತಿ ದಿನ ಉಳಿಸಲ್ಲ. ಹ್ಞೂ, ಸ್ವಲ್ಪ ದಿನ ಹಂಗೆ ಮೆರೆದಾಡುತ್ತೆ, ಆಮೇಲೆ ಊರಾಗೆಲ್ಲ ಸೇರ್ಕೊಂಡು ಎಡಗಿಡ ಮಟ್ಟೆ ತಾಂಡು ಎಲ್ಲ ಸರಿಯಾಗಿ ಇಕ್ಕಿ ಆಮೇಲೆ ಮೂರೆ ಒಯ್ತಾರ ಬಾ. ಹ್ಞೂ, ಏರ್ನಾಯಿನ. ಹ್ಞೂ, ಏರ್ನಾಯಿ ಯಾವ ಮೂರೆ ಒಯ್ಕೊಂಡು ಆಮೇಲೆ ತೆಪ್ಪನಾಗುತ್ತೆ. ಹ್ಞೂ, ಆಮೇಲೆ ಅದಕ್ಕೊಂದು ಅಂತ್ಯ ಕಾಣಿಸ್ತಾರ ಬಾ. <laughs> ಏ ಅಚ್ಚ ಅಚ್ಚ, ಏನು ಮಾತಾಡಿಲ್ಲ ಯಮ್ಮ? ಅದೇ ನಾವಿಲ್ಲಿ ನಿಂತ್ಕೊಂಡಿರೋದಕ್ಕೆ ನಮ್ಮಂತಕ್ಕೆ ನಾಯಿ ಸುತ್ತರಿತಾವೆ ಎಣ್ಣೆಗಳು ಅಂತ ಕೇಳ್ತಾಳೆ. ಹ್ಞೂ, ಅದಕ್ಕೇನೆ ನಾನು ಸರಿಯಾಗಿ ಅಂದೆ ನೋಡು. ಹ್ಞೂ, ಸೊ ಸರಿಯಾಗಿ ಅಂದೆ, ನಾನೇನು ಸುಮ್ಮನೆ ಇರಲಿಲ್ಲ. ಓ, ಹೆಂಗೆ ಮಾತಾಡ್ತಾಳೆ ನೋಡ ಅಯ್ಯಮ್ಮ.
ಏ, ಅವ್ರು ಹಂಗೇನೆ ಕಣೋ ಅದೃಷ್ಟ. ಹ್ಞೂ, ಅವ್ರ ಬುದ್ಧಿನೇ ಅಷ್ಟು. ನೀನು ನಾಳೆ ನೋಡಿದ್ಯಲ್ಲ. ಹ್ಞೂ, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು.
ಅಯ್ಯೋ, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು ಅಂದರೆ ನಾಳೆ ದಿನ ಇನ್ನೊಂದು ಮಾಡ್ತಾರೆ. ಮಾತಾಡ್ತಾರೆ ಸುಮ್ಮನಿದ್ರೆ. ಅದಕ್ಕೆ ಮತ್ತೆ ಅವಾಗ ಅವಾಗಲೇ ಯಾರಿಗೇ ಆಗಲಿ ಹಿಂಗೆ ಅಂಕ್ಲು ಮಾತಾಡ್ದಾರ್ಗೆ ತಿರ್ಗಿಸ್ಕೊಟ್ರೆ ಇನ್ನೊಂದು ದಿವ್ಸ ಮಾತಾಡಲ್ಲ. ಯಾವಳು ಮಾತಾಡಿದ್ರು ತಿರ್ಗಿಸ್ ತಿರ್ಗಿಸ್ ಕೊಡ್ತಿರ್ಬೇಕು. ಯಾವಳನ ಮಾತಾಡಿದಾರೆ ಅಂದರೆ ಹಿಂಗೆ ಒಂದ್ಸತಿ ಅಂದರೆ ಸುಮ್ಮನೆ ಬಿಡ್ತಾರೆ. ನಾನು ಅದಕ್ಕೆ ಸರ್ ಸರಿಯಾಗಿ ಅಂದಿದ್ದು. ಬಾರುತು ಅಕ್ಕ ಬಾ, ದೀಪ ಬಗ್ಗೆ ಮಾತಾಡ್ತಿದ್ವಿ.
ನನ್ನ ಕೈಯಾರೆ ನನ್ನ ಜೀವನ ಹಾಳು ಮಾಡಿದೆ, ಅದಕ್ಕೆ ಏನಾದರೂ ಮಾಡಿ ದೀಪು ಜೀವನ ಸರಿ ಮಾಡ್ಬೇಕಾ ಅದೃಷ್ಟ ಅಂತೇಳಿ ಮಾತಾಡ್ತಿದ್ವಿ.
ಮಾಡ್ರಿ, ಒಳ್ಳೇದಾಗಲಿ, ಮಾಡಪ್ಪ ಮಾಡು. ನೀನು ಮಾಡಿದ ಅದಕ್ಕೊಂದು ಅರ್ಥ ಇರುತ್ತೆ. ಈಗ ನೀನು ಮುಂದಿದ್ದು ಮಾಡಿದ್ಯಾ, ಇವಾಗ ಗುಂಡಪ್ಪ ಮಾಡೋಕ್ಕೆ ಅದು ಹೆಂಗಾಗುತ್ತೆ ಅಂದರೆ, ಈಗ ಅಪ್ಪೋ ನೋಡು, ನಾನೇನು ಮುಂದೆ ನಿಂತ್ಕೊಂಡು ಮಾಡಿಲ್ಲ ಏನಿಲ್ಲ, ನಾನು ಯಾಕೆ ಮಾಡೋಣ ಅಂತೇಳಿ ಇವಾಗ ಅವನು ಆ ರೀತಿ ಯೋಚನೆ ಮಾಡ್ತಾನೆ. ಅದಕ್ಕೇ ಗಗನನು ಹಂಗೆ ಅಂತಾಳೆ, ನೋಡಿ ನೀನೇನು ಮುಂದೆ ನಿಂತ್ಕೊಂಡು ಮಾಡಿಲ್ಲ ಅಂತ, ನೀನು ಮಾಡಿರೋದಕ್ಕೊಂದು ಅರ್ಥ ಇರುತ್ತೆ, ಸರಿ ಮಾಡು, ಒಳ್ಳೇದಾಗಲಿ. ಮಾಡಪ್ಪ ಮಾಡ. ಅವಳಿಗೂ ಈಗ ಚಿಕ್ಕ ವಯಸ್ಸಿಗೆ ಜೀವನ ಹಾಳಾಗೋದು ಬೇಡ. ಅವಳಿಗೂ ಇವಾಗ ಬುದ್ಧಿ ಬಂದೈತಿ. ಕೆಟ್ಟ ಮೇಲೆ ಬುದ್ಧಿ ಬಂತಮ್ಮಂಗೆ ಅವಳಿಗೂ ಬುದ್ಧಿ ಬಂದೈತೆ. ಬುದ್ಧಿ ಬಂದಿರೋದ್ರಿಂದ ಹೇಳ್ತಾ ಇದೀವಿ. ಇವಾಗ ನೀನೇ ಸರಿ ಮಾಡು. ಇವಾಗ ಅದಕ್ಕೇನೆ ಹೋಗಿ ಕೇಳ್ಬಿಟ್ಟು ಅವಳನ್ನ ಅಲ್ಲಿ ಕೂತ್ಕೊಂಡವಳೆ, ಅದಕ್ಕೆ ಹೋಗಿ ಕೇಳಿ ನೀನು ಸರಿ ಮಾಡಪ್ಪ ಅಂತೇಳಿ ಹೇಳ್ತಾ ಇದ್ದೀನಿ. ಹೋಗಿ ಕೇಳಲೆ, ಹೋಗಿ ಕೇಳಿ ಮಾತಾಡಿ ಸರಿ ಮಾಡಲೆ.
ನಾನು ಅವಾಗ ಸುಮ್ಮನಿದ್ರು ಇರ್ಬೋದಾಯ್ತು ಋತು ಅಕ್ಕ. ಅಯ್ಯೋ, ನಾನಾಗಿ ನಾನು ಮಾಡಿದೆ ಅಂತ ಅನಿಸುತ್ತೆ. ತುಂಬ ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ. ಥೋ, ಇದೇನಪ್ಪ ಇದು ಹಿಂಗಾಯ್ತು ಅನಿಸುತ್ತೆ. ಏನು ಮಾಡೋದು ಇವಾಗ? ಏನು ಮಾತಾಡೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಯಾಕಂದರೆ ನಾವಾಗಿ ನಾವು ಮಾಡಿದ್ದೀವಿ. ಇವಾಗ ಏನಾನ ಮಾತಾಡಿದ್ರೆ ಅಯ್ಯೋ ನೀವೇ ಮಾಡಿದ್ದು ಅಂತೇಳಿ ಅವ್ರ ಹತ್ರ ಅನ್ನಿಸ್ಕೋಬೇಕು. ಅದಕ್ಕಾಗಿನ ಸುಮ್ಮನೆ ಆಗಿದ್ದೀನಿ. ಏನು ಮಾಡೋದು ಹೇಳು.
ಆಗೋದಾಗೈತೆ, ಇನ್ನು ಮುಂದ್ಲದ್ ನೋಡ್ಕೋಬೇಕು ಅಷ್ಟೇ ಕಣಪ್ಪ. ಹೋಗಿ ಹೇಳು. ಅಷ್ಟೇ, ಜೀವನ ಸರಿ ಮಾಡ್ತೀನಿ ಅಂತ ಹೇಳಿ ಹೇಳು. ಸಂಜೆ ಮಾಡಿದ್ರೆ ಇದಕ್ಕೊಂದು ಅರ್ಥ ಇರುತ್ತೆ ನಿಜವಾಗ್ಲೂ. ಇವಾಗ ಇವನೇನಾದ್ರೂ ಹೋಗಿ ಅವಳ ಜೀವನ ಸರಿ ಮಾಡಿದರೆ ಬಿಡು, ಮುಂದೆ ನಿಂತ್ಕೊಂಡು ಮಾಡ್ದ, ಇವಾಗ ಮುಂದೆ ನಿಂತ್ಕೊಂಡು ಸರಿ ಮಾಡ್ತಾನೆ ಅಂತ ಅದಕ್ಕೊಂದು ಅರ್ಥ ಇರುತ್ತೆ. ಅದಕ್ಕೆ ಇವನೇ ಮಾಡ್ಲೇಳು. ಗಗನಕ್ಕ ಒಪ್ಪಲ್ಲ, ಅದಕ್ಕಾಗಿ ನೋಡ್ತಾ ಇರ್ರಿ, ನಿನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಒಬ್ಬರನ್ನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.